Hi, welcome back to my YouTube channel. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಹಳ್ಳಿ ಸೈಡಲ್ಲಿ ಮಾಡೋ ಅಂಥ ಸೊಪ್ಪು ಮಾಡೋದು ಮತ್ತು ಕಣ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಳ್ಳಿ ಸೊಗಡು ತುಂಬಾ ಚೆನ್ನಾಗಿರುತ್ತೆ. ನಾನು ಇಷ್ಟು ದಿವಸ ಯಾಕೆ ವ್ಲಾಗ್ ಮಾಡಿರಲಿಲ್ಲ, ಎಲ್ಲೋಗಿದ್ದೆ, ಏನು ಎಲ್ಲ ಕೂಡ ಇದೇ ವ್ಲಾಗಲ್ಲೇ ತಿಳಿಸ್ತೀನಿ. ಹಾಗೆ ನಾನು new year vlog new year vlog ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಜೊತೆಗೆ ನನ್ನ ಪಾಪು ಬರ್ತ್ಡೇ ವೀಡಿಯೋನೂ ಕೂಡ ಅದೇ ವ್ಲಾಗಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಮನೆ ಪಕ್ಕದಲ್ಲೇ ಕಣ ಮಾಡ್ತಾಯಿದ್ರು. ನನಗೆ ತುಂಬಾ ಇಷ್ಟ ಕಣ ನೋಡೋದಕ್ಕೆ. ಲಾಸ್ಟ್ ಇಯರ್ ನೋಡಬೇಕು ಅಂತ ತುಂಬ ಇಷ್ಟ ಇತ್ತು. ನಾನು ದೊಡ್ಡಬಳ್ಳಾಪುರದಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ, ಡೆಲಿವರಿ ಟೈಮ್ ಬಂದಿತ್ತು. ಸಂಜೆ ನಾನು ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗೋದಕ್ಕಾಗ್ದೆ. ಬೇಗನೆ ಟೈಮ್ ಹೋಗ್ತಾನೇ ಇರುತ್ತಲ್ವ ಪಾಪು ಇರೋದ್ರಿಂದ, ಅದಕ್ಕೆ ಬೇಗ ಸಂಜೆನೇ ತೊಳೆದಾಕ್ಬಿಟ್ಟೆ. ಹಾಗೆ ನಮ್ಮ ಮನೆ ಪಕ್ಕದಲ್ಲೇ ಕಣ ಮಾಡ್ತಾಯಿದ್ದಾರೆ. ಎಲ್ಲ ಫಸ್ಟು ರಾಗಿ ಹೊಲ ಮಾಡಿದ್ರಲ್ವ, ಅದನ್ನೆಲ್ಲ ಫುಲ್ಲು ಕಡ್ಡಿ ಎಲ್ಲ ತೆಗಿತಾ ಇದ್ದಾರೆ. ಕತ್ಲಾಗೋಗ್ಬಿಟ್ಟಿತ್ತು. ನಮ್ಮ ಮನೇಲಿ ಓನ್ ಯೂಸ್ಗಂತ ಲೈಟ್ ಹಾಕ್ಕೊಂಡಿದ್ದೀವಿ, ಅದನ್ನೇ ಹಾಕ್ ಹಾಕಿದೆ ಹೋಗ್ಬಿಟ್ಟು ಮನೆ ಮೇಲೆ. ಎಲ್ಲರೂ ಅದೇ ಬೆಳಕಲ್ಲೇ ಮಾಡ್ತಾಯಿದ್ದಾರೆ. ಕತ್ತಲು ತುಂಬಾ ಆದ್ರೂ ಒಂದು ವ್ಲಾಗ್ ಇರಲಿ ಅಂತ ಮಾಡ್ತಾಯಿದ್ದೀನಿ. ನಮ್ಮದು ಹೊಲದ ಹತ್ರ ಮನೆ ಇರೋದ್ರಿಂದ ನಮಗೇನು ಗೌರ್ಮೆಂಟಿಂದ ಲೈಟ್ ಏನು ಕೊಟ್ಟಿಲ್ಲ. ಇದು ಅವತ್ತಿನ ನೈಟ್ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಶುಕ್ರವಾರ ಅವತ್ತು ಹನುಮ ಜಯಂತಿ ಕೂಡ ಅವತ್ತೇ ಆಗಿತ್ತು. ನಮ್ಮೂರಲ್ಲಿ ಹನುಮ ಜಯಂತಿ ಕೂಡ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಒಂದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದಾರಂತೆ. ದೇವಸ್ಥಾನದಲ್ಲಿ ಇಟ್ಕೊಂಡಿದ್ರು ದೀಪೋತ್ಸವ ಕೂಡ ಅಲ್ಲಿ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಹೋಗಿದ್ವಿ. ಅಲ್ಲಿ ಓಮ್ ಅಂತ ಬರೆದ್ಬಿಟ್ಟು ದೀಪ ಅಂಟಿಸ್ತಾಯಿದ್ರು. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದುಬಿಟ್ಟು ಓಡಾಡ್ತಾ ಇದ್ದಾರೆ, ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದೆಲ್ಲ ಆದಮೇಲೆ ಮನೆಗೆ ಬಂದು ನಾನು ಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಮತ್ತು ಅಲಸಂದೆ ಕಾಳು ಇವಾಗಲ್ವ, ಅದಕ್ಕೆ ಅದನ್ನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಅದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಬೇಕು. ಅದಕ್ಕೆ ಖಾರಕ್ಕೆ ಒಂದು ಎಷ್ಟು ಜನ ಇದ್ದೀವೋ ಅದಕ್ಕೆಲ್ಲರಿಗೂ ಒಂದೊಂದು ಇಲ್ಲ ಎರಡೆರಡು ಅನ್ನೋ ಲೆಕ್ಕದಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿ ತೊಗೊಂಡು ಅದನ್ನು ಬೇಯೋಕ್ಕಿಟ್ಟೆ. ಈಗ ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ರುಬ್ಕೊಳ್ತೀನಿ. ಇದೇನು ಕಾಯಿಸೋ ಹಾಗೇನಿಲ್ಲ, ಜಸ್ಟ್ ರುಬ್ಬಿಟ್ಟು ನಾವು ತೆಗೆದಿಟ್ಕೊಂಡಿರೋ ನೀರಿಗೆ ಹಾಕೋದಷ್ಟೇನೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಅರ್ಧ ನಿಂಬೆಹಣ್ಣಿನಷ್ಟಪ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಳ್ಳಿ ಹಳ್ಳಿಗಳು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈ ಕಡೆ ಕಾಳು ಕೂಡ ಬೆಂದಿತ್ತು. ಈಗ ಸೊಪ್ಪೆ ಕಾಳೇ ಬೇರೆ, ಬೇಯಿಸಿರೋ ನೀರನ್ನೇ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆರಡು ಬೇರ್ಸ್ಕೊಂಡು ಬೇರ್ಪಡಿಸ್ಕೊಂಡು ಇದಕ್ಕೆ ಕಾಳನ್ನ ಕೂಡ ಒಗ್ಗರಣೆ ಕೊಟ್ಕೊಬೇಕು. ಅದಕ್ಕೆ ನಾನು ಈ ಕಡೆ ಫಸ್ಟೇ ನೀರನ್ನ ತಕ್ಕೊಬೇಕು. ಈಗ ರುಬ್ಬಿರೋ ಅಂಥ ಇದು ರುಬ್ಬಿದ್ನಲ್ಲ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕಾಳನ್ನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದು ನಾವೇನು ಬೇಯಿಸಿರೋ ನೀರು ಇರ್ತದೋ ಅಷ್ಟಕ್ಕೆ ಮಾತ್ರನೇ ನಾವು ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ನಾವು ಬೇರೆ ನೀರೆಲ್ಲ ಬೆರೆಸ್ಕೊಂಡ್ರೆ. ನಾನು ಅದಕ್ಕೆ ಸ್ವಲ್ಪ ರುಬ್ಬಕ್ಕೂ ಇದನ್ನೇ ಹಾಕ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ನೀರನ್ನ ತೆಗೆದಿಟ್ಕೊಂಡಿದ್ದೆ.
ಸ್ವಲ್ಪ ನೀರನ್ನ ತೆಗೆದಿಟ್ಕೊಂಡಿದ್ದೆ, ಕಡಿಮೆ ಆದರೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಅದರಲ್ಲೇ ನಾನು ಮಿಕ್ ಮಿಕ್ಸಿದು ಜಾರ್ ಇತ್ತಲ್ಲ ಅದನ್ನೆಲ್ಲ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇದನ್ನೇನು ಕಾಯಿಸೋ ಅಂಥ ನೆಸೆಸಿಟಿ ಎಲ್ಲ ಏನಿರಲ್ಲ. ಹುಣ್ಸೆಹಣ್ಣು ಕೂಡ ಅದು ಹಾಕ್ಕೊಳ್ಬೇಕು, ಅದು ಸ್ವಲ್ಪ ಗ್ರೈಂಡ್ ಆಗಿಲ್ಲ, ಅದಕ್ಕೆ ಆ ಥರ ಕಾಣಿಸ್ತಿದೆ. ಈ ಕಡೆ ಒಗ್ಗರಣೆಗೆ ಅಂತ ಈರುಳ್ಳಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಇನ್ನೇನು ಒಗ್ಗರಣೆ ಮಾಮೂಲಿ ಕೊಡೋದು ಗೊತ್ತೇ ಇದೆ ಅಲ್ವಾ ಎಲ್ಲರಿಗೂ, ಅದೇನು ಹೇಳೋ ಅಂಥ ನೆಸೆಸಿಟಿ ಇಲ್ಲ. ಈಗ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಕಾಯಿ ತುರಿನ ಫಸ್ಟೇ ಹಾಕ್ಕೊಂಡು ಆಡಿಸ್ಕೊಳ್ಳೋದ್ರಿಂದ ಕೆಡಲ್ಲ ಬೇಗ ಕಾಳು ಅಂತಂದ್ಬಿಟ್ಟು ಹಳ್ಳಿಗಳ ಕಡೆ ಹಾಕ್ಕೊಳ್ತಾರೆ. ಅದಕ್ಕೆ ನಾನು ಕೂಡ ಅದೇ ಥರನೇ ಮಾಡೋದು, ಪ್ರತಿ ಸತಿ ಮಾಡಿದಾಗಲೂ ಅದೇ ಥರನೇ ಮಾಡೋದು. ಇದೆಲ್ಲ ಏನು ಸಾಫ್ಟಾಗಿ ಬೇಯಬೇಕು ಈರುಳ್ಳಿ ಅಂತೇನಿಲ್ಲ, ಸ್ವಲ್ಪ ಅದನ್ನ ಬೆಂದರೆ ಸಾಕು. ಈಗ ನಾನು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನೀವು ಕೂಡ ಇದೇ ಥರ ಮಾಡಿ, ಬೇಗ ಕೆಡಲ್ಲ. ಯಾವುದೇ ಬೇಸಿಗೆಗಾಲ ಆಗಿರ್ಬೋದು, ಮಳೆಗಾಲ, ಚಳಿಗಾಲ ಯಾವುದ್ರಲ್ಲೂ ಕೂಡ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಕಿದ್ರೆ ಕೆಡಲ್ಲ ಅಂತಂದ್ಬಿಟ್ಟು ಒಗ್ಗರಣೆಗೆ ಫಸ್ಟೇ ತೆಂಗಿನಕಾಯಿನ ಆಡಿಸ್ಕೊಳ್ಳಿ. ಅದಾದಮೇಲೆ ನಾನು ತೆಗೆದಿಟ್ಕೊಂಡಿರೋಂಥ ಕಾಳಿತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ನಾವು ಉಪ್ಪನ್ನ ಫಸ್ಟೇ ಹಾಕಿರೋದ್ರಿಂದ ಇವಾಗ ಹಾಕೋಂಥ ನೆಸೆಸಿಟಿ ಇರಲ್ಲ. ಅಕಸ್ಮಾತ್ ಏನಾದರೂ ಕಡಿಮೆ ಇತ್ತು ಅಂತಲೇ ನೀವು ಸ್ವಲ್ಪ ಹಾಕ್ಕೊಳ್ಳಿ, ಫಸ್ಟು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಅದೇ ಅದೇ ಟೈಮಲ್ಲೇ ನಾನು ಪಕ್ಕದಲ್ಲಿ ಸ್ವಲ್ಪ ಮುದ್ದೆಗಿಟ್ಟಿದ್ದೆ, ಮುದ್ದೆನೂ ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೇಲೆಲ್ಲ ಯಾರೂ ಅಷ್ಟಪ್ಪ ತಿನ್ನಲ್ಲ. ಈಗ ಹಳ್ಳಿಗಳ ಕಡೆಯೂ ಕೂಡ, ಬೆಂಗಳೂರು ಕಡೆ, ಸಿಟಿ ಕಡೆ ತಿನ್ನೋ ಹಾಗೆಲ್ಲ ಸ್ವಲ್ಪ ಸ್ವಲ್ಪನೇ ತಿನ್ನೋದು. ನನ್ನ ಕೈಯಲ್ಲಿ ಚಿಕ್ಕದಾಗೆ ಮಾಡೋದು ಮುದ್ದೆನ, ಅದಕ್ಕೇ ಸ್ವಲ್ಪನೇ ಮಾಡ್ತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಬಟ್ ಅದೇ ಆ ಥರ ಕಾಣಿಸ್ತಾ ಇದೆ. ನಾನು ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಡ್ತೀನಿ, ಯಾವಾಗ ಬೇಕಾದ್ರೂ ಊಟ ಮಾಡ್ಕೊಳ್ಳಿ ಅಂತ. One and half two two hours ಬಿಸಿ ಇದ್ದೇ ಇರುತ್ತೆ. ಈಗ ನೋಡ್ಬೋದು ನಾವು ಮಾಡಿರೋ ಅಂಥ ಸೊಪ್ಪು ಸಾರಿಗೆ ಮೆಣಸಿನ್ಕಾಯಿ ಕಿವುಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನೇನು ಜಾಸ್ತಿ ಮೆಣಸಿನ್ಕಾಯಿ, ಉಪ್ಪು, ಖಾರ ಎಲ್ಲ ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಾನೇನು ಬಳಸಲ್ಲ. ಅದಾದಮೇಲೆ ಬೆಳಗ್ಗೆ ಮತ್ತೆ ರೆ ಮತ್ತೆ ಯಥಾ ಪ್ರಕಾರ ಬಂದು ನಮ್ಮ ಮನೆ ಹತ್ರ ಮತ್ತೆ ಕೆಲಸಗಳು ಸ್ಟಾರ್ಟ್ ಮಾಡೋದು ನನಗೆ ತುಂಬ ತುಂಬಾ ಇಷ್ಟ ಇದೆಲ್ಲ ನೋಡೋದಕ್ಕೆ. ಅಂದರೆ ನಾನು ಹಳ್ಳೀಲೇ ಹುಟ್ಟಿ ಬೆಳೆದಿರೋ ಅಂಥವಳು. ಫಸ್ಟ್ ನಾವು ಬೆಂಗಳೂರಲ್ಲಿದ್ವಿ, ಆದ್ಮೇಲೆ ನಾವು ಹಳ್ಳೀಲಿ ಬಂದ್ವಿ. ಬಟ್ ಈ ಥರ ಡೀಪಾಗಿ ಕಣ ಮಾಡೋದೆಲ್ಲ ನಾನೇನು ನೋಡಿಲ್ಲ. ಲಾಸ್ಟ್ ಇಯರ್ ನೋಡಬೇಕು ಅಂತ ತುಂಬ ಆಸೆ ಇತ್ತು. ನನಗೆ ಡೆಲಿವರಿ ಟೈಮ್ ಇರೋದ್ರಿಂದ ನಾನು ಇರಲಿಲ್ಲ. ನಾನು ಬರೋ ಅಷ್ಟರೆಲ್ಲ ಕಣನೇ ಮುಗ್ದೋಗ್ಬಿಟ್ಟಿತ್ತು. ನಾನೊಂದು ವಾರ ವಾರನೋ ಎಂಟು ದಿವಸನೋ ಹಾಸ್ಪಿಟ್ಲಲ್ಲಿದ್ದೆ. ಅದಾದಮೇಲೆ ನೀರು ಹಾಕಿ ಇದೆಲ್ಲ ಈ ಥರ ಎಲ್ಲ ಸಾರಿಸ್ಬೇಕು ಅಂದರೆ ಈ ಥರ ಮಾಡಿ ಆಮೇಲೆ ಕಾ ಸಗಣೀಲಿ ಸಾರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಇದರಲ್ಲಿ ಫಸ್ಟ್ ಈ ಥರ ಮಾಡಿ ನೀರು ನೀರು ಹಾಕ್ಕೊಂಡು ಕಿವುಚ್ತಾ ಕಿವುಚ್ತಾ ಅದನ್ನು ತೆಳ್ಳು ಮಾಡ್ಕೊಂಡು ಮಾಡಿಕೊಂಡೇ ಮಾಡಿರೋದಿದು. ನಂಗೆ ತುಂಬಾ ಇಷ್ಟ ಆಯ್ತು ಇದೆಲ್ಲ ನೋಡಿ. ಅದಕ್ಕೆ ಇದನ್ನು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿರೋರು ಇರ್ತಾರೆ, ನೋಡಿಲ್ದೇರು ಇರ್ತಾರೆ. ಹಳ್ಳೀಲಿ ಹುಟ್ಬೇಲ್ ನಾನೇ ನೋಡಿಲ್ಲ ಇಷ್ಟು ಡೀಪಾಗಿ ನೋಡಿದ್ದೀನಿ, ಬಟ್ ಫುಲ್ ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ.
ಇದು ಇವತ್ತಿನ ವ್ಲಾಗ್. ನಾನು ಯಾಕೆ ಇಷ್ಟು ದಿವಸದಿಂದ ವ್ಲಾಗ್ ಮಾಡಿಲ್ಲ ಅಂತಂದರೆ ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಊರಿಗೆ ಹೋಗಿದ್ದೆ. ನಮ್ಮ ಪಾಪದ ಬರ್ಡೇ ಕೂಡ ಕೂಡ ಇತ್ತು. ಆ ವ್ಲಾಗು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದೆಲ್ಲ ಆದಮೇಲೆ ನಮ್ಮೂರು ಬೇಟೆ ಕೂಡ ನಡೀತು ಅಂತ ಹೇಳಿದ್ನಲ್ಲ, ಅದು ತುಂಬಾ ಚೆನ್ನಾಗಿತ್ತು. ನೀವು ಕೂಡ ದೊಡ್ಡಬಳ್ಳಾಪುರ ಟು ದಾಬಸ್ಪೇಟೆ ಹೈವೇಲಿ ಸಿಗುವಂಥ ಹುಲಿಕುಂಟೆ ಬೇಟೆ ಅಂದರೆ ಫೇಮಸ್ ಅಂತಲೇ ಹೇಳ್ಬೋದು. ಇದು ಒಂದು ಸಾವಿರ ಜನಕ್ಕೂ ಸಾವಿರ ಮನೆಗೂ ಹೆಚ್ಚು ಮನೆ ಉಳ್ಳಿರೋವಂಥ ಊರಿದು. ತುಂಬಾ ಚೆನ್ನಾಗಿ ನಡೆಯುತ್ತೆ ಬೇಟೆ. ನಾನು ಲಾಸ್ಟ್ ಇಯರ್ ಕೂಡ ನೋಡೋದಕ್ಕಾಗಿರಲಿಲ್ಲ, ಈ ವರ್ಷ ನಾನು ಹೋಗಿದ್ದೆ. ಇಲ್ಲಿಗೆ ಒಂದು ಐದಾರು ಊರಿನವ್ರು ಸೇರ್ಕೊಂಡೇನೋ ಬೇಟೆ ಮಾಡೋದಂದರೆ ನನಗೆ ಅಷ್ಟು ಪರ್ಫೆಕ್ಟಾಗಿ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಇದು ಏಳ್ನೂರು ವರ್ಷಗಳ ಹಿಂದೆ ಕಟ್ಟಿರೋಂತಹ ದೇವಸ್ಥಾನ, ಚೋಳರು ಕಟ್ಟಿರೋಂಥ ದೇವಸ್ಥಾನ ಇದು. ಇಲ್ಲಿ ಪೂಜಾರಿಗೂ ಕೂಡ ಗೌರ್ಮೆಂಟ್ ಪೇಮೆಂಟೇ ಅಂತ ಬರೋದು. ನನಗೆ ಅದ್ರ ಬಗ್ಗೆ ಅಷ್ಟೆಲ್ಲ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನನಗೆ ಅದು ತಿಳ್ಕೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯ ಆದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ. ಇದಕ್ಕೆ ನಾವು ಬೇಟೆ ಅಂತ ಅಂದರೆ ನಾವೇನು ನಾನ್ ವೆಜ್ಜೇ ಮಾಡಬೇಕು ಅಂತ ಇಲ್ಲ. ಫಸ್ಟು ಸಿಹಿ ಅಡುಗೆ ಮಾಡ್ತಾರೆ, ಬೆಳಗ್ಗೆಗೆ ನಾನ್ ವೆಜ್ ಮಾಡ್ಕೊಳ್ತಾರೆ. ಪಟಾಕಿ ಎಲ್ಲ ಸಿಡಿಸಿ ದೇವರಿಗೆ ಹೂ ಬೆಳ್ಳಿ ಪಲ್ಲಕ್ಕಿಲೆಲ್ಲ ಮೆರವಣಿಗೆ ಎಲ್ಲ ಮಾಡಿದರು. ಲಾಸ್ಟ್ ಇಯರು ಟ್ರ್ಯಾಕ್ಟ್ರಿಲಿ ಮಾಡಿದರು, ಈ ಸತಿ ಬೆಳ್ಳಿ ಪಲ್ಲಕ್ಕಿಲಿ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ನಾನಂತೂ ಹೋಗಿರಲಿಲ್ಲ ಲಾಸ್ಟ್ ಇಯರ್, ಬಟ್ ಈ ಸತಿ ಹಠ ಮಾಡೋಗಿದ್ದೆ. ಈ ಸತಿ ನಮ್ಮ ಪಾಪನೂ ಕೂಡ ಕರ್ಕೊಂಡೋಗಿದ್ವಿ, ತುಂಬಾ ಖುಷಿ ಆಯಿತು. ಈ ಸತಿ ನಾವು ದೇವರ ಎತ್ತವಾಗೆಲ್ಲ ಹೋಗೋಕ್ಕಾಗಲಿಲ್ಲ, ಅದೆಲ್ಲ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇದು ಬಂದು ನಮ್ಮೂರಿಂದ ಸುಮಾರು ಒಂದು ಕಿಲೋಮೀಟ್ರ್ ದೂರದಲ್ಲಿ ಇದು ಈ ಗದಿಗೆ ಇರೋದು. ಇಲ್ಲಿ ದೇವ್ರನ್ನ ಕುಂಡ್ರಿಸ್ಬಿಟ್ಟು ಪೂಜೆ ಮಾಡಿಸ್ ಮಾಡಿ ಮತ್ತೆ ಸಂಜೆ ಇಲ್ಲಿ ಮನೆ ಹತ್ರ ಅಂದರೆ ಊರಿಗೆ ತೊಗೊಂಬರ್ತಾರೆ. ಮನೆ ಮನೆ ಹತ್ರ ಬಂದು ಪೂಜೆ ಮಾಡಿಸ್ಕೊಳ್ಳುತ್ತೆ ದೇವರು. ತುಂಬಾ ಚೆನ್ನಾಗಿರುತ್ತೆ. ಸುಮಾರು ಏನಿಲ್ಲ ಅಂದರೂ ಒಂದು ಎರಡು ಸಾವಿರ ಮೂರು ಸಾವಿರ ಜನಕ್ಕೂ ಜಾಸ್ತಿನೇ ಸೇರ್ತಾರೆ ಇಲ್ಲಿ. ನೋಡೋದಕ್ಕೆ ಎರಡು ಕಣ್ಣು ಸಾದ ಸಾಲದೇ ಇಲ್ಲ ಅಂತಲೇ ಹೇಳ್ಬೋದು. ಹುಲ್ಕುಂಟೆ ಬೇಟೆ ಅಂದರೆ ಫೇಮಸ್ ಅಂತಲೇ ಹೇಳ್ಬೋದು. ನಾನು ಇಷ್ಟನ್ನು ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ನ್ಯೂ ಇಯರ್ ಮತ್ತು ಬರ್ಡೇ ವ್ಲಾಗಲ್ಲಿ. ಬರ್ಡೇ ಬರ್ಡೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.